ಬಿಜೆಪಿಯ ಐದನೇ ಲಿಸ್ಟ್ ಅನೌನ್ಸ್ ಆಗಿದೆ. ಇನ್ನು ನಾಲ್ಕು ಕ್ಷೇತ್ರಗಳ ಬಗ್ಗೆ ಲಿಸ್ಟ್ ಅನೌನ್ಸ್ ಆಗಿರುವಂತದ್ದು. ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಇನ್ನು ಚಿಕ್ಕಬಳ್ಳಾಪುರದಿಂದ ಬಹಳಷ್ಟು ಪೈಪೋಟಿ ಕೂಡ ಇತ್ತು. ಅಲೋಕ್ ಅವರಿಗೆ ಟಿಕೆಟ್ ಅನ್ನ ನೀಡ್ತಾರಾ ಅಥವಾ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಟಿಕೆಟ್ ಅನ್ನ ನೀಡ್ತಾರಾ ಅಂತ ಹೇಳಿ. ಎಸ್, ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಉತ್ತರ ಕನ್ನಡ ಕ್ಷೇತ್ರಕ್ಕೆ ವಿಶ್ವೇಶ್ವರ ಕಾಗೇರಿ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ, ಮಾಜಿ ಸ್ಪೀಕರ್. ಇನ್ನು ರಾಯಚೂರಿನಿಂದ ರಾಜ ಅಮರೇಶ್ವರ್ ನಾಯಕ್ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಟಿಕೆಟ್ಗಾಗಿ ಸಾಕಷ್ಟು ಪೈಪೋಟಿ ಕೂಡ ಹಿಡಿದಿದ್ರು ವಿಶ್ವನಾಥ್ ಅವರು. ನನ್ನ ಮಗ ಅಲೋಕ್ ಅವರಿಗೆ ಟಿಕೆಟ್ ಅನ್ನ ನೀಡಬೇಕು ಅಂತ ಹೇಳಿ ಕೂಡ ಪಟ್ಟನ್ನ ಹಿಡಿದಿದ್ರು. ಇನ್ನು ಅಲೋಕ್ ಅವರ ಬದಲಾಗಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಮಣೆ ಹಾಕಿದೆ ಹೈಕಮಾಂಡ್. ಇನ್ನು ಅನಂತ್ ಕುಮಾರ್ ಹೆಗಡೆ ಬದಲು ಕಾಗೇರಿ ಅವರಿಗೆ ಬಿಜೆಪಿ ಟಿಕೆಟ್ ಸಿಕ್ಕಿರುವಂತದ್ದು. ಇನ್ನು ಚಿತ್ರದುರ್ಗ ಟಿಕೆಟ್ ಅನ್ನ ಬಾಕಿ ಉಳಿಸಿಕೊಂಡಿದೆ. ಯಾರನ್ನ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸುವಂತದ್ದು ಅನ್ನುವಂತಹ ಸಂಬಂಧವಾಗಿ ಮತ್ತಷ್ಟು ಚರ್ಚೆಯನ್ನ ನಡೆಸಿದಂತಹ ನಂತರವಾಗಿ ತೀರ್ಮಾನವನ್ನ ಕೂಡ ತೆಗೆದುಕೊಳ್ಳಲಾಗುತ್ತೆ. ಎಸ್, ಈ ಒಂದು ಕ್ಷೇತ್ರದ ಬಗ್ಗೆ ಬಾಕಿ ಉಳಿಸಿಕೊಂಡಿದೆ ಚಿತ್ರದುರ್ಗ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ರಘುಚಂದನ್, ಹೊಳಲ್ಕೆರೆಯ ಬಿಜೆಪಿ ಶಾಸಕ ಎಂ ಚಂದ್ರಪ್ಪ ಅವರ ಪುತ್ರ ಆಗಿರುವಂತದ್ದು ರಘುಚಂದನ್ ಜೊತೆಗೆ ಗೋವಿಂದ ಕಾರಜೋಳ ನಡುವೆ ಈ ಒಂದು ಕ್ಷೇತ್ರಕ್ಕಾಗಿ ಈಗಾಗಲೇ ಟಿಕೆಟ್ಗಾಗಿ ಫೈಟ್ ಕೂಡ ಇರೋದ್ರಿಂದಾಗಿ ಚಿತ್ರದುರ್ಗ ಟಿಕೆಟ್ ಅನ್ನ ಬಾಕಿ ಉಳಿಸಿಕೊಂಡಿರುವಂತದ್ದು ಹೈಕಮಾಂಡ್. ಎಸ್, ಇನ್ನು ಬಿಜೆಪಿಯ ಐದನೇ ಲಿಸ್ಟ್ ಅನೌನ್ಸ್ ಆಗಿದೆ. ನಾಲ್ಕು ಕ್ಷೇತ್ರವನ್ನ ಈಗಾಗಲೇ ಅನೌನ್ಸ್ ಮಾಡಲಾಗಿರುವಂತದ್ದು. ಚಿತ್ರದುರ್ಗ ಒಂದು ಕ್ಷೇತ್ರವನ್ನ ಹೊರತುಪಡಿಸಿ ಇನ್ನೆಲ್ಲಾ ಕ್ಷೇತ್ರಗಳನ್ನು ಕೂಡ ಈಗಾಗಲೇ ಅನೌನ್ಸ್ ಮಾಡಲಾಗಿರುವಂತದ್ದು. ಎಂಟು ಕ್ಷೇತ್ರ ಬಾಕಿ ಇತ್ತು, ಅದರಲ್ಲಿ ಮೂರು ಕ್ಷೇತ್ರವನ್ನ ಜೆಡಿಎಸ್ಗೆ ನೀಡಲಾಗಿತ್ತು. ಅದನ್ನ ಬಿಟ್ಟು ಇನ್ನು ಐದು ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರವನ್ನ ಕೂಡ ಈಗಾಗಲೇ ಬಾಕಿ ಉಳಿಸಿಕೊಂಡಿದೆ.